Mookambika ದೇವಸ್ಥಾನ ರಾಜ್ಯದಲ್ಲೇ ಹೆಸರು ಮಾಡಿರುವಂತಹ ಪ್ರಸಿದ್ಧ ಪುಣ್ಯಕ್ಷೇತ್ರ. ಇಲ್ಲಿಗೆ ರಾಜ್ಯ ಮತ್ತು ಹೊರರಾಜ್ಯಗಳಿಂದ ಭಕ್ತರು ಆಗಮಿಸ್ತಾರೆ. ಆದರೆ ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳಿಗೆ ತೀರ್ಥಸ್ಥಾನದ ಭಾಗ್ಯವಿಲ್ಲ. ಪುಣ್ಯಕ್ಷೇತ್ರದ ನದಿ ಸೌಪರ್ಣಿಕಾ ನೈರ್ಮಲ್ಯ ಪ್ರಶ್ನಿಸುವಂತೆ ಮಾಡ್ತಾ ಇದೆ. ಇನ್ನು ಕೊಲ್ಲೂರು ಪವಿತ್ರ ನದಿ ಪವಿತ್ರ ಕಾಪಾಡುವಂತೆ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ.
Kolluru ಮೂಕಾಂಬಿಕಾ ದೇವಸ್ಥಾನ ದೇಶದ ಪ್ರಸಿದ್ಧ ಪುಣ್ಯಕ್ಷೇತ್ರ, ಕರುನಾಡಿನ ಪವಿತ್ರ ಧಾರ್ಮಿಕ ಸ್ಥಳ. ಪ್ರತಿನಿತ್ಯ ತಾಯಿ ಸನ್ನಿಧಿಗೆ ಭಕ್ತರ ದಂಡೆ ಹರಿದು ಬರುತ್ತೆ. ಕೇರಳ, ತಮಿಳುನಾಡು ಸೇರಿದಂತೆ ದೇಶದ ನಾನಾ ಕಡೆಯಿಂದ ಭಕ್ತರು ಆಗಮಿಸ್ತಾರೆ. ತಾಯಿ ದರ್ಶನ ಪಡೆದು ಪುನೀತರಾಗ್ತಾರೆ. ಮೂಕಾಂಬಿಕಾ ಭಕ್ತರಿಗೆ ಶಾಕಿಂಗ್ ನ್ಯೂಸ್. ಮಲಿನಗೊಳ್ಳುತ್ತಿದೆ ಸೌಪರ್ಣಿಕಾ ನದಿ. ಉಡುಪಿಯ ಕೊಲ್ಲೂರು ಮೂಕಾಂಬಿಕಾ ದರ್ಶನಕ್ಕೆ ಬರುವ ಲಕ್ಷಾಂತರ ಭಕ್ತರು ಇಲ್ಲಿನ ಸೌಪರ್ಣಿಕಾ ನದಿಯಲ್ಲಿ ತೀರ್ಥ ಸ್ನಾನ ಮಾಡ್ತಾರೆ. ಆದರೆ ಭಕ್ತರು ಪವಿತ್ರ ಅಂತ ನಂಬಿರೋ ಸೌಪರ್ಣಿಕಾ ನದಿ ಅಪವಿತ್ರವಾಗಿ ಬಿಟ್ಟಿದೆ. ಒಳಚರಂಡಿ ಯೋಜನೆಯ ಅಸಮರ್ಪಕ ಕಾಮಗಾರಿಯಿಂದ ಸೌಪರ್ಣಿಕಾ ನದಿ ಕೊಳಚೆಯಾಗಿ ಬದಲಾಗಿದೆ. ದೇವಸ್ಥಾನದ ಮುಂಭಾಗದಲ್ಲಿ ಹರಿಯುವ ಅಗ್ನಿತೀರ್ಥ ಹಾಗೂ ಕಾಶಿತೀರ್ಥ ಭಕ್ತರ ಪುಣ್ಯತೀರ್ಥ. ಸೌಪರ್ಣಿಕ ಸ್ನಾನಘಟ್ಟ ಬಿಟ್ಟರೆ ಪುಣ್ಯ ಸ್ನಾನಕ್ಕಾಗಿ ಭಕ್ತರು ಹೆಚ್ಚು ಬರುವುದು ಕಾಶಿ ತೀರ್ಥಕ್ಕೆ. ಆದರೆ ಸ್ಥಳೀಯ ಲಾಡ್ಜ್ ಮತ್ತು ಹಾಸ್ಪಿಟಲ್ಗಳ ನೀರು ನೇರವಾಗಿ ನದಿಗೆ ಬಿಡಲಾಗ್ತಿದೆ. ಕೊಳಚೆ ನೀರು ಸೇರುವ ಪುಣ್ಯ ತೀರ್ಥಗಳಲ್ಲಿ ಭಕ್ತರು ಸ್ನಾನ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಕೊಲ್ಲೂರಿನಲ್ಲಿ ಒಳಚರಂಡಿ ಯೋಜನೆಯ ಕೊಳಚೆ ನೀರಿನಿಂದ ಕಾಶಿ ತೀರ್ಥ ಮತ್ತು ಸೌಪರ್ಣಿಕಾ ನದಿ ಮಲಿನಗೊಳ್ಳುತ್ತಿದೆ. ದೇವಾಲಯದ ಸುತ್ತಮುತ್ತಲಿನ ಕಸ, ಕಡ್ಡಿ, ಪ್ಲಾಸ್ಟಿಕ್ ಬಾಟಲ್ ಸೌಪರ್ಣಿಕಾ ನದಿ ಸೇರುತ್ತಿದೆ. ಕೊಲ್ಲೂರಿನ ಪುಣ್ಯ ನದಿಗಳು ಕಲುಷಿತಗೊಂಡಿರೋದ್ರಿಂದ ಭಕ್ತರ ಭಾವನೆಗಳಿಗೆ ಘಾಸಿಯಾಗಿರೋದಂತೂ ಸತ್ಯ. ಅಂಕಿತ್ ಜೊತೆ ಹರೀಶ್, republic kannada, ಉಡುಪಿ.
ನಿಮಗೇನಾದ್ರೂ ಅಪರಿಚಿತರ ಹೆಸರಲ್ಲಿ ಫೋನ್ ಕರೆ ಬರುತ್ತಾ? ಹಾಗಾದ್ರೆ ಹುಷಾರಾಗಿರಿ. ಯಾಕಂದ್ರೆ ಇಲ್ಲೊಂದು ಗ್ಯಾಂಗ್ ನಿಮಗೆ ಖೆಡ್ಡಾ ತೋಡಿ ಬಿಡುತ್ತೆ, ನಿಮ್ಮತ್ತ ಇರುವಂತಹ ಹಣವನ್ನೆಲ್ಲ ಪೀಕಿ ಬಿಡುತ್ತೆ. ಈ ಅಚ್ಚರಿ ಸ್ಟೋರಿಯನ್ನ ಎಚ್ಚರಿಕೆ ಮೆಸೇಜ್ನೊಂದಿಗೆ ತೋರಿಸ್ತೀವಿ. Just have a look.
ಮೋಸ ಹೋಗುವವರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಟೋಪಿ ಹಾಕೋರು ಇದ್ದೇ ಇರ್ತಾರೆ. ಅಮಾಯಕರು ಸಿಕ್ಕರೆ ಯಾಮಾರಿಸ್ಬಿಡ್ತಾರೆ, ಲಕ್ಷಾಧಿಪತಿಯನ್ನ ಬೀದಿಗೆ ತಂದು ನಿಲ್ಲಿಸ್ಬಿಡ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಬಾಗಲಕೋಟೆಯಲ್ಲಿ ನಡೆದಿರೋ ಡಿಜಿಟಲ್ ಅರೆಸ್ಟ್ ದೋಖಾ. ಡಿಜಿಟಲ್ ಅರೆಸ್ಟ್ ದೋಖಾಗೆ ಪ್ರಿನ್ಸಿಪಾಲ್ ಬಲಿ. ಸಿಬಿಐ ಅಧಿಕಾರಿ ಹೆಸರಿನಲ್ಲಿ ಲಕ್ಷ ಲಕ್ಷ ಪಂಗನಾಮ. ಬಾಗಲಕೋಟೆಯ ರಬಕವಿ ಮೂಲದ ಪಿಯು ಕಾಲೇಜ್ ಪ್ರಿನ್ಸಿಪಲ್ ಒಬ್ಬರನ್ನ ಖದೀಮರು ಡಿಜಿಟಲ್ ಅರೆಸ್ಟ್ ಜಾಲದಲ್ಲಿ ಬೀಳಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿ ಹಣ ದೋಚಿದ್ದಾರೆ. ಅಷ್ಟಕ್ಕೂ ಈ ಆನ್ಲೈನ್ ಅಡ್ನಾಡಿಗಳು ಮಾಡಿದ ಪ್ಲಾನ್ ಏನು ಅಂತ ಗೊತ್ತಾದ್ರೆ ನೀವು ಬೆಚ್ಚಿ ಬೀಳ್ತೀರಿ. ಹತ್ತು ಲಕ್ಷ ಹಣ ದೋಚಿದ್ ಹೇಗೆ? ಮೊದಲು ಪ್ರಿನ್ಸಿಪಾಲ್ ಹರಿಶ್ಚಂದ್ರ ಮೊಬೈಲ್ಗೆ ಅಪರಿಚಿತರು ವಿಡಿಯೋ ಕಾಲ್ ಮಾಡಿದ್ರು. ನಾವು ಟ್ರಾಯ್ ಸಂಸ್ಥೆಯಿಂದ ಫೋನ್ ಮಾಡ್ತಿದ್ದೇವೆ ಅಂತ ಹೇಳಿದ್ರು. ನಿಮ್ಮ ಆಧಾರ್ ಲಿಂಕ್ ಇರುವ ಮೊಬೈಲ್ ಸಂಖ್ಯೆಯಿಂದ ಮುಂಬೈ ಕೆನರಾ ಬ್ಯಾಂಕ್ನಲ್ಲಿ ಖಾತೆ ಓಪನ್ ಆಗಿದೆ ಅಂತ ಕತೆ ಕಟ್ಟಿದ್ರು. ಅಷ್ಟೇ ಅಲ್ಲ, ಆ ಖಾತೆ ಮೂಲಕ ದೊಡ್ಡ ಪ್ರಮಾಣದ ಹಣದ ವಹಿವಾಟು ನಡೆದಿದೆ ಅಂತ ನಂಬಿಸಿದ್ರು. ಬಳಿಕ ಮತ್ತೊಂದು ನಂಬರ್ನಿಂದ ವಿಡಿಯೋ ಕಾಲ್ ಮಾಡಿ ನಾವು ಸಿಬಿಐ ಪೊಲೀಸ್ ಅಧಿಕಾರಿಗಳು ಅಂತ ನಂಬಿಸಿದ್ದಾರೆ. ನಿನ್ನ ಬ್ಯಾಂಕ್ ಖಾತೆಯಿಂದ ಹತ್ತು ಲಕ್ಷ ರೂಪಾಯಿ ಕಟ್ಟಬೇಕು, ಇಲ್ಲವಾದ್ರೆ ನೀವೇ ತಪ್ಪಿತಸ್ಥರೆಂದು ಸಾಬೀತಾಗುತ್ತೆ ಅಂತ ಭಯ ಹುಟ್ಟಿಸಿದ್ದಾರೆ. ಬಳಿಕ ಆತನಿಂದ ಹತ್ತು ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕಿಸಿಕೊಂಡು ವಂಚಿಸಿದ್ದಾರೆ.
ಸೊ ನಿಮ್ಮಲ್ಲಿ ಇರ್ತಕ್ಕಂಥ ಏನು ಆಧಾರ್ ಲಿಂಕ್ಡ್ ಮೊಬೈಲ್ ಇದೆ, ಸೊ ಆ ಮೊಬೈಲು ಮತ್ತು ನಿಮ್ಮದು ಆಧಾರ್ ಉಪಯೋಗ ಮಾಡಿಕೊಂಡು ಮುಂಬೈ ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಆಗಿದೆ ಮತ್ತು ಅದರಲ್ಲಿ ಸುಮಾರು ಹೆವಿ ಟ್ರಾನ್ಸಾಕ್ಷನ್ ಆಗಿದೆ. ಸೊ ಅದ್ರ ಬಗ್ಗೆ ನಿಮಗೆ ವಿಚಾರಣೆ ಮಾಡಬೇಕು ಅಂತ ಒಂದು ಫೋನ್ ಮಾಡ್ತಾರೆ. ಸೊ ಇವರು ನೀವು ಅವರಿಗೆ ಕೇಳ್ತಾರೆ, ಇವರಿಗೆ ಭಯ ಬರುತ್ತಾ, ಅವ್ರಿಗೆ ಗೊತ್ತಾಗುತ್ತೆ ಇವ್ರು ಭಯ ಬಂದದ್ದು. ನೀವು ಹೆಂಗೆ ನೀವು ಫಿಸಿಕಲ್ ಆಗಿ ನೀವು ಎನ್ಕ್ವೈರಿಗೆ ಅಟೆಂಡ್ ಆಗ್ತಾರೋ ಅಥವಾ ಇಲ್ಲೇ ವಿಡಿಯೋ ಕಾಲಲ್ಲೇ ನೀವು ಅಟೆಂಡ್ ಆಗ್ತಾರೋ ಅಂತ ಕೇಳ್ತಾರೆ. ಸೊ ಇವರು ಇಲ್ಲ, ನಾನು ವಿಡಿಯೋ ಕಾಲಲ್ಲೇ ಅಟೆಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ತು ಅವರು ವಿಡಿಯೋ ಕಾಲು ಓಪನ್ ಆನ್ ಮಾಡಿದ್ಮೇಲೆ ಅಲ್ಲಿರ್ತಕ್ಕಂಥ ಟ್ರಾಯ್ ಆಫೀಸ್ದು ಏನಿರಬೇಕು ಅದನ್ನೆಲ್ಲ ಕೂಡ ಇವರಿಗೆ ತೋರಿಸ್ತಾರೆ.
ಡಿಜಿಟಲ್ ಅರೆಸ್ಟ್ ಬಗ್ಗೆ ಸಾರ್ವಜನಿಕರು ಜಾಗೃತರಾಗಬೇಕು ಅಂದ್ರು ಎಸ್ಪಿ ಅಮರ್ನಾಥ್ ರೆಡ್ಡಿ.
ಸೊ ದಯವಿಟ್ಟು ಯಾರೇ ನಿಮಗೆ ವಿಡಿಯೋ ಕಾಲ್ ಮಾಡಲಿ ಅಥವಾ ಫೋನ್ ಮುಖಾಂತರ ಏನೇ ಆಮಿಷ ಒಡ್ಡಿದ್ರು, ಯಾವುದೇ ಬ್ಯಾಂಕ್ ಹೆಸರು ಹೇಳ್ಕೊಂಡು ಫೋನ್ ಮಾಡಿದ್ರು, ಸಿ ಬಿ ಐ ಹೆಸರು ಹೇಳ್ಕೊಂಡು ಫೋನ್ ಮಾಡಿದ್ರು, ಟ್ರಾಯ್ ಆಫೀಸಿಂದ ಅಂತ ಫೋನ್ ಮಾಡಿದ್ರು, ನಾರ್ಕೋಟಿಕ್ಸ್ ನಾವು ಎನ್ ಸಿ ಇಂದ ಅಂತ ಫೋನ್ ಮಾಡ್ತಾರೆ. ಕೆಲವೊಂದು ಟೈಮ್ ನಿಮಗೆ ಆಕ್ಸಿಡೆಂಟ್ ಆಗಿದೆ ಗಾಡಿ, ನಿಮ್ದು ಆಕ್ಸಿಡೆಂಟ್ ನಂಬರ್ ನಿಮ್ಮ ಗಾಡಿ ಇದೆ, ನಾವು ಪೊಲೀಸ್ ಅವರು ಅಂತ ಹೇಳ್ಬಿಟ್ಟು ಈ ಥರ ಯಾವುದೇ ಆಮಿಷಕ್ಕಾಗಿ ದಯವಿಟ್ಟು ಒಳಗಾಗಬೇಡಿ. ನಿಮಗೆ ಯಾವುದೇ ಫೋನ್ ಬಂತಂದರೆ ಇರ್ತಕ್ಕಂಥದ್ದು ನಮ್ಮದು ಪೊಲೀಸ್ ಕಂಟ್ರೋಲ್ ರೂಮಿಗಾದರೂ ಅಥವಾ ಒನ್ ಒನ್ ಟೂಗೆ ಫೋನ್ ಮಾಡಿ. ದಯವಿಟ್ಟು ಭಯ ಪಟ್ಕೊಂಡು ಹೋಗಬೇಡಿ. ಯಾವ ಅಧಿಕಾರಿಗಳು ಕೂಡ ಯಾವುದೇ ಇಲಾಖೆನೂ ಕೂಡ ಈ ಥರ ಫೋನ್ ಮಾಡಿ ನಿಮಗೆ ದುಡ್ಡು ಹಾಕಂತ ಎಲ್ಲಿ ಕೇಳೋದಿಲ್ಲ.
ನೋಡಿದ್ರಲ್ವಾ ಹೇಗೆಲ್ಲ ಯಾಮಾರಿಸ್ತಾರೆ ಅಂತ. ಯಾವುದಕ್ಕೂ ಅಪರಿಚಿತ ಕಾಲ್ಗಳನ್ನ ರಿಸೀವ್ ಮಾಡುವಾಗ ಹುಷಾರಾಗಿರಿ.
Siddu Duttarangavi, Bagalkot, Republic Kannada.
ಮೂಡ್ಗೆ ಜಾರಿದ್ದಾರೆ. ಮೈಸೂರಿನ ತಮ್ಮ ಫಾರ್ಮ್ ಹೌಸ್ನಲ್ಲಿ ದರ್ಶನ್ ಫುಲ್ ಜಾಲಿ ಜಾಲಿ ಆಗಿದ್ದಾರೆ. ದರ್ಶನ್ ಜಾಲಿ ಮೂಡ್ನ ಕಂಪ್ಲೀಟ್ ಝಲಕ್ ನಿಮ್ಮ ಮುಂದೆ.
ಫಾರ್ಮ್ ಹೌಸ್ನಲ್ಲಿ ದರ್ಶನ್ ಜಾಲಿ ಜಾಲಿ. ಬಹುದಿನಗಳ ಬಳಿಕ ಅಮ್ಮ ಮಗ ಮುಖಾಮುಖಿ. ರೆಗ್ಯುಲರ್ ಬೇಲ್ ಪಡೆದು ಮನೆಯಲ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದ ದರ್ಶನ್ ಮೈಸೂರಿಗೆ ಹಾರಿದ್ದಾರೆ. ಸಾಂಸ್ಕೃತಿಕ ನಗರಿಗೆ ಹೋಗಲು ಕೋರ್ಟ್ ಅನುಮತಿ ನೀಡಿದ್ದೇ ತಡ ಅಮ್ಮನನ್ನ ನೋಡಲು ಓಡೋಡಿ ಹೋಗಿದ್ದಾರೆ. ಫಾರ್ಮ್ ಹೌಸ್ನಲ್ಲಿ ಧನ್ವೀರ್ ಹಾಗೂ ಸ್ನೇಹಿತರೊಂದಿಗೆ ರಿಲ್ಯಾಕ್ಸ್ ಆಗಿದ್ದಾರೆ. ಬಹುದಿನಗಳ ಬಳಿಕ ಸಾಕು ಪ್ರಾಣಿಗಳ ಜೊತೆ ಹಾಗೂ ತಾಯಿ ಮೀನಾ ತೂಗುದೀಪ್ ಮಡಿಲಲ್ಲಿ ಮಲಗಲು ದರ್ಶನ್ ಕಾತುರದಲ್ಲಿದ್ದ. ಆದ್ರೆ ಅಷ್ಟರಲ್ಲಿ ಕೊಲೆ ಆರೋಪಿಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ರಿಲ್ಯಾಕ್ಸ್ ಮೂಡ್ನಲ್ಲಿರುವ ದರ್ಶನ್ಗೆ ಶಾಕ್. ದರ್ಶನ್ ರೆಗ್ಯುಲರ್ ಬೇಲ್ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಪೊಲೀಸ್ ಇಲಾಖೆ ಮುಂದಾಗಿದೆ. ಜಾಮೀನು ಸಿಕ್ಕ ಮಾತ್ರಕ್ಕೆ ಪ್ರಾಸಿಕ್ಯೂಷನ್ ವೈಫಲ್ಯವಾಗಿಲ್ಲ, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುತ್ತೇವೆ ಎಂದು ಕಮಿಷನರ್ ಬಿ ದಯಾನಂದ್ ಹೇಳಿದ್ದಾರೆ.
ಈ ರೇಣುಕಾಸ್ವಾಮಿ ಖಾತೆ ಕೊಲೆ ಪ್ರಕರಣ ಏನಿತ್ತು ಅದನ್ನು ನಾವು ಸಂಪೂರ್ಣವಾಗಿ ಸಮಗ್ರವಾಗಿ ತನಿಖೆಯನ್ನು ಮಾಡಿ ನಾವು ನ್ಯಾಯಾಲಯಕ್ಕೆ ಈಗಾಗಲೇ ಅಂತಿಮ ವರದಿಯನ್ನು ಅಂದರೆ ಚಾರ್ಜ್ ಶೀಟನ್ನು ಸಲ್ಲಿಸಿದ್ವಿ. ಅದರ ತ ಇದು ಪ್ರಕರಣದ ಒಂದು ವಿಚಾರಣೆ ಏನಿದೆ ಅದು ಪ್ರಾರಂಭ ಆಗಬೇಕಾಗ್ತದೆ.
ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆಯಾದರೆ ದರ್ಶನ್ ರೆಗ್ಯುಲರ್ ಬೇಲ್ ಕ್ಯಾನ್ಸಲ್ ಆಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
ಕೊಲೆ ಕೇಸ್ನಲ್ಲಿ ತಗ್ಲಾಕೊಂಡು ಕಷ್ಟದ ದಿನಗಳನ್ನ ಕಂಡು.